SPB ಅವರೊಂದು ಹಾಡು ಅಲ್ಲಲ್ಲ, ಅದೊಂದು ಭಾವನೆ. ಕಲ್ಲಿನ ಮನಸ್ಸನ್ನು ಕರಗಿಸುವ ಶಕ್ತಿ, ತಾಕತ್ತು ಆ ಧ್ವನಿಯದ್ದು. ನೋವಿರಲಿ ನಗುವಿರಲಿ, ಒಮ್ಮೆ SPB ಹಾಡು ಕೇಳಿದ್ರೆ ಮನಸ್ಸಿಗೆ ಎಷ್ಟೋ ಸಮಾಧಾನವಾಗುತ್ತೆ ಅನ್ನೋರು ಅದೆಷ್ಟೋ ಸಹಸ್ರ ಮಂದಿ.
ನಗುವ ನಯನ ಮಧುರ ಮೌನ.
ಶ್ರೀಪತಿ ಪಂಡಿತಾರುದ್ಯುಲ ಬಾಲಸುಬ್ರಹ್ಮಣ್ಯಂ ಧ್ವನಿಯನ್ನ ಕೇಳದವರಾರು? ಹಾಡಿನ ಮೋಡಿಗೆ ಮನಸೋಲದವರ್ಯಾರು? ಹುಟ್ಟಿದ ನೆಲ ಆಂಧ್ರವಾದರೂ ಬೆಳಗಿದ್ದು ಇಡೀ ವಿಶ್ವವನ್ನ. ಪದ್ಮಭೂಷಣ, ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ SP Balasubrahmanyam 40,000ಕ್ಕೂ ಹೆಚ್ಚು ಹಾಡುಗಳನ್ನು ವಿವಿಧ ಭಾಷೆಗಳಲ್ಲಿ ಹಾಡಿದ್ದಾರೆ. 4 ಭಾಷೆಗಳಲ್ಲಿ ರಾಷ್ಟ್ರ ಪ್ರಶಸ್ತಿ ಪಡೆದ ಏಕೈಕ ವ್ಯಕ್ತಿ ಎಂದೆನಿಸಿಕೊಂಡ SPB ಹೆಸರಲ್ಲಿ ಅದೆಷ್ಟೋ ಕಲಾವಿದರು ಈಗಲೂ ಸಂಗೀತವನ್ನ ಹಾಡ್ತಾ ಇದ್ದಾರೆ. ಹಿಂದೆಯೂ ಇಂದಿಗೂ ಎಂದೆಂದಿಗೂ ಎದೆ ತುಂಬಿ ಹಾಡುವ ಹಾಡಿದ್ದ SPB ಅವರ ಜನ್ಮದಿನದ ನೆನಪಲ್ಲಿ RedFM Kannada ವತಿಯಿಂದ ಪ್ರೀತಿಯ ನುಡಿನಮನ. SPB sir, we love you forever and ever.
Geetanjali.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.